ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಹಲೋ ಬೈಕ್ ಟ್ರಾಲಿಗೆ ಕಳಿಸ್ಕೊಡಿ ಒಂದು ಹಾಂ ಹೌದಣ ಯಾವ ಬೈಕಲ್ಲಿ ಮಾಡಿಸಿರೋದು ಗಡಿ ಹಾಂ ಪ್ಲಾಟಿನ ಫ್ಲಾಟಿನ ಮಾಡಲು ಗಡಿಯು ಅಣ್ಣ ಡಾಕ್ಯುಮೆಂಟ್ಸ್ ಎಲ್ಲ ಐತೆ

mileage drop ಆಗ್ತದಲ್ಲ mileage ಒಂದ್ ಸ್ವಲ್ಪ ಜಾಸ್ತಿ ಆಗ್ತದೆ ಕಮ್ಮಿ ಆಗ್ತಣ್ಣ ಅಣ್ಣ ಹ್ಮ್ಹ್ಮ್ ಎಲ್ಲಿ ಕಡೆ ಇರೋದು location ನಿಮ್ದು location ಇಲ್ಲಿ ಅಣ್ಣ ಹೆಮ್ಮಣ್ಣು company ಹತ್ರ ಎಲ್ಲಿ ಹೆಮ್ಮಣ್ಣು ಹೆಮ್ಮಣ್ಣು company ಹತ್ರ ಹೌದ ಹ್ಮ್ ಅಣ್ಣ company ಹತ್ರ ಹೆಮ್ಮಣ್ಣು ಅಂತ ಎಷ್ಟು ಹೇಳ್ತೀರಿ ಗಾಡಿಗೆ rate ಒಂದ್ ಅರವತ್ತೈದು ಅಣ್ಣ ಅರವತ್ತೈದು ಸಾವಿರ ಹೇಳ್ತಿದ್ದೀರ ಹ್ಮ್ ಬೈಕ್ bike ನೀವೇ ತಗೊಂಡಿದ್ದು ಎಷ್ಟಕ್ಕೆ ಇದು ಅದೇ ಅಣ್ಣ ಅರವತ್ತು ಅರವತ್ತೇಳು ಅಣ್ಣ ಹ್ಮ್ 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 ಈಗ ಅರವತ್ತೈದು ಸಾವಿರ ಹೇಳ್ತಿದ್ದೀರ